ನಮಸ್ಕಾರ ಎಲ್ಲರಿಗೂ, ಇದು ನಿಮ್ಮ GBH 63 Updates YouTube channel. ವಿದ್ಯಾರ್ಥಿಗಳ ವ್ಯಕ್ತಿತ್ವ ವಿಕಾಸನವೇ ರಾಷ್ಟ್ರೀಯ ಸೇವಾ ಯೋಜನೆಯ ಉದ್ದೇಶ ಡಾಕ್ಟರ್ ಎಂ ಭೀಮಪ್ಪ ಹೇಳಿದ್ದಾರೆ. ತಾಲೂಕಿನ ಮಾದಿಹಳ್ಳಿ ಗ್ರಾಮದಲ್ಲಿ ಅರಸೀಕೆರೆ ಹಿಕ್ಕಿಮಗೆರೆ ಅಜ್ಜಪ್ಪ ಹಾಲಮ್ಮ ಪ್ರಥಮ ದರ್ಜೆ ಕಾಲೇಜ್ ಅರಸೀಕೆರೆ ವತಿಯಿಂದ 2024-25ನೇ ಸಾಲಿನ ರಾಷ್ಟ್ರೀಯ ಸೇವಾ ಯೋಜನೆಯ ವಿಶೇಷ ವಾರ್ಷಿಕ ಶಿಬಿರ ಘಟಕ 1, ಘಟಕ 2 ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಮುಖ್ಯ ಅತಿಥಿಗಳಾಗಿ ಉಪನ್ಯಾಸ ನೀಡಿದ ಡಾಕ್ಟರ್ ಎಂ ಭೀಮಪ್ಪ ಉಪನ್ಯಾಸಕರು ಹಡಗಲಿ ಇವರು ಮಾತನಾಡಿ, ರಾಷ್ಟ್ರೀಯ ಸೇವಾ ಯೋಜನೆಯಿಂದ ವಿದ್ಯಾರ್ಥಿಗಳಿಗೆ ವ್ಯಕ್ತಿತ್ವ ವಿಕಾಸನಗೊಳ್ಳಲು ಈ ಶಿಬಿರ ಅನುಕೂಲವಾಗಲಿದೆ. ಇದರ ಜೊತೆಗೆ ಸಮಯಪ್ರಜ್ಞೆ, ಸಮಾಜ ಸೇವೆ, ಮಹಿಳೆಯರ ಸಬಲೀಕರಣವಾಗುತ್ತದೆ. ಈ ಶಿಬಿರದಲ್ಲಿ ಊರಿನ ಸ್ವಚ್ಛತೆ, ದಂತ ಚಿಕಿತ್ಸೆ, ಆರೋಗ್ಯ ಶಿಬಿರ, ವಿಚಾರಗೋಷ್ಠಿಗಳು ನಡೆಯುತ್ತವೆ. ಆದ್ದರಿಂದ ವಿದ್ಯಾರ್ಥಿಗಳು ವ್ಯಕ್ತಿತ್ವ ವಿಕಸನಕ್ಕೆ ಶಿಬಿರ ಅನುಕೂಲವಾಗಲಿದೆ ಎಂದು ಹೇಳಿದರು. ಡಾಕ್ಟರ್ ಎಚ್ ಬುಳ್ಳಪ್ಪ ಉಪನ್ಯಾಸಕರು ಇವರು ಮಾತನಾಡಿ, ತಂದೆ ತಾಯಿಗಳು ಮಕ್ಕಳ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಬೇಕು. ವಿದ್ಯಾರ್ಥಿಗಳಲ್ಲಿ ಸದೃಢವಾದ ಮನಸ್ಸಿದ್ದರೆ ಸದೃಢ ಆರೋಗ್ಯವಂತರಾಗಿರುತ್ತಾರೆ. ವಿದ್ಯಾರ್ಥಿಗಳು ತಂದೆ ತಾಯಿ ಗುರುಗಳ ಮೇಲೆ ಗೌರವವಿರಲಿ, ಆರೋಗ್ಯದ ಕಡೆಗೆ ಹೆಚ್ಚಿನ ಗಮನವಿರಲಿ, ಅದು ನಿಮ್ಮ ಯಶಸ್ಸಿನ ಕಡೆಗೆ ಕರೆದುಕೊಂಡು ಹೋಗುತ್ತದೆ ಎಂದು ಹೇಳಿದರು. ನಿವೃತ್ತ ಮುಖ್ಯ ಶಿಕ್ಷಕ ಕೆ ಚಂದ್ರಪ್ಪ ಮಾದಿಹಳ್ಳಿ ಇವರು ಮಾತನಾಡಿ, ಮನುಷ್ಯನಿಗೆ ಅವಶ್ಯವಾಗಿರುವ ನೀರು, ಗಾಳಿ, ಬೆಳಕು ಅವಶ್ಯಕ. ಪ್ರತಿಯೊಬ್ಬರೂ ನೀರು, ಅರಣ್ಯ, ಹೆಣ್ಣು ಮಕ್ಕಳ ಸಂರಕ್ಷಣೆ ಆಗಬೇಕು. ನಾವು ಈ ಭೂಮಿಗೆ ಬಂದಿರುವುದೇ ಹೆಣ್ಣು ಮಕ್ಕಳಿಂದ. ಹಾಗಾಗಿ ನಾವೆಲ್ಲರೂ ಹೆಣ್ಣನ್ನು ಗೌರವಿಸೋಣ. ಈ ಶಿಬಿರವು 7 ದಿನಗಳ ಕಾಲ ನಡೆಯುವುದರಿಂದ ಇದರ ಪ್ರಯೋಜನವನ್ನು ಪ್ರತಿಯೊಬ್ಬರು ಪಡೆದುಕೊಳ್ಳೋಣ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ವಿಎಸ್ಎಸ್ಎನ್ ಅಧ್ಯಕ್ಷ ಬಿ ಶರಣಪ್ಪನವರು ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಅಧ್ಯಕ್ಷತೆ ಎಎಚ್ ಪಂಪಣ್ಣ, ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಎಂ ಸುರೇಶ್ ಪ್ರಾಂಶುಪಾಲರು, ಎಎಚ್ ಮಲ್ಲಿಕಾರ್ಜುನ್, ಶಿವಣ್ಣ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಮಂಜುನಾಥ್, ಬಿ ಗಿರಿಜಮ್ಮ, ಸಿದ್ದೇಶ್, ದಾದು ಸಾಹೇಬ್, ಕೆ ಚಂದ್ರಪ್ಪ, ಅಂಜಿನಪ್ಪ, ಪ್ರಾಂಶುಪಾಲರಾದ ಎಎಚ್ ಉಮೇಶ್, ಉಪನ್ಯಾಸಕರು, ಗ್ರಾಮಸ್ಥರು ಹಾಗೂ ವಿದ್ಯಾರ್ಥಿಗಳು ಹಾಜರಿದ್ದರು. ವರದಿ ಮಹೇಶ, ಹಿರಿಯ ಪತ್ರಕರ್ತರು, ನಿರೂಪಣೆ ನಾಗ್ಸುಮನ್ ಟಿಡಿ. ನಮಸ್ಕಾರ, ಇದು ನಿಮ್ಮ GBH 63 Updates YouTube channel. ದಯಮಾಡಿ ಮರೆಯದೆ ನಮ್ಮ ಚಾನಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ವ್ಯಕ್ತಿತ್ವವನ್ನ ವಿಕಸನ ಮಾಡ್ಕೊಳ್ಳಿಕ್ಕೆ ಒಂದು ಅವಕಾಶ ಸಿಗುತ್ತೆ. ನೀವು ನಿಮ್ಮ ವ್ಯಕ್ತಿತ್ವವನ್ನ ವಿಕಸನ ಮಾಡ್ಕೊಳ್ಳಿಕ್ಕೆ ಅವಕಾಶ ಸಿಗುತ್ತೆ. ಹೆಂಗಪ್ಪ ವಿಕಸನ ಆಗುತ್ತೆ ಅಂತಂದ್ರೆ, ನಾವು ಕಾಲೇಜಿನಲ್ಲಿ ಓದುವಾಗ ನಮಗೆ ವೇದಿಕೆಗಳು ಸಿಗಲ್ಲ. ಅಲ್ಲಿಯ ಒಂದು ಸ್ಟಿಪ್ಯುಲೇಟೆಡ್ ಸಿಲೆಬಸ್ ಇರುತ್ತೆ. ಆ ಸಿಲೆಬಸ್ ಅನ್ನ ಕಂಪ್ಲೀಟ್ ಮಾಡಬೇಕು ಅಂತಂದ್ರೆ ನಾವು ಲೆಕ್ಚರ್ಸ್ಗಳು, ದಿನನಿತ್ಯ ಕ್ಲಾಸ್ಗಳನ್ನ ತೆಗೆದುಕೊಳ್ಬೇಕು, ಮತ್ತೆ ನಿಮಗೆ ಸೆಮಿನಾರ್ಗಳನ್ನ ಕೊಡಬೇಕು. ಅಲ್ಲಿ ಎಷ್ಟು ವಿದ್ಯಾರ್ಥಿಗಳು ಭಾಗವಹಿಸ್ತೀರಿ, ಮತ್ತೆ ಟೆಸ್ಟ್ಗಳನ್ನ ಎಷ್ಟು ಬಿಟ್ಟು ಬರಿತೀರಿ. ಸೊ ಅದು ನಿಮ್ಮ ಸಮಯ ಮತ್ತು ಸಂದರ್ಭ. ಇಲ್ಲಿ ಪ್ರತಿಯೊಬ್ಬ ವಿದ್ಯಾರ್ಥಿಯು ಕೂಡ ವ್ಯಕ್ತಿತ್ವವನ್ನ ವಿಕಸನ ಮಾಡಿಕೊಳ್ಳಿಕ್ಕೆ ಈ ಒಂದು NSS ಅಂತಕ್ಕದ್ದು ಸಹಕಾರವನ್ನ ನೀಡುತ್ತೆ. ಇನ್ನು ಎರಡನೇದು, ಸಮಾಜ ಸೇವೆಯ ಪ್ರಜ್ಞೆ ಮೂಡುತ್ತೆ ನಿಮಗೆ. ಸೊ ಇಲ್ಲಿ ಬಂದಾಗ ಸೊ ನಾವೇನಾಗಿರುತ್ತೆ ಅಂತಂದ್ರೆ ಸಿಟಿಗಳಲ್ಲಿ ಬದುಕಿರ್ತಾರೆ, ಸಿಟಿಯ ಜೀವನವನ್ನು ನೋಡುತ್ತಾರೆ. ಇದು ಗ್ರಾಮೀಣ ಭಾಗದಲ್ಲಿ ಬಂದಾಗ ಸಮಾಜ ಅಂದ್ರೆ ಏನು, ಕುಟುಂಬ ಅಂದ್ರೆ ಏನು. ಆಕ್ಚುಲಿ ಹಳ್ಳಿಗಳಲ್ಲೇ ಸಿಗೋದು ಅವಿಭಕ್ತ ಕುಟುಂಬಗಳು. ಸೊ ನೀವು ಸಿಟಿಯಲ್ಲಿ ಹೋದ್ರೆ ವಿಭಕ್ತ ಕುಟುಂಬಗಳು ಅಂತ ಇರ್ತವೆ. ಸೊ ನಾವು ಹಳ್ಳಿ ಬಂದಾಗ ಮಾತ್ರ ನಮಗೆ ಸಿಗುವಂಥದ್ದು ಏನಪ್ಪಾ ಅಂದ್ರೆ ಅವಿಭಕ್ತ ಕುಟುಂಬಗಳು. ಅಂದ್ರೆ ಒಂದೇ ಮೇಲ್ಛಾವಣಿ ಅಡಿಯಲ್ಲಿ ತಾತ ಮುತ್ತಾತ, ಮಕ್ಕಳು, ಮೊಮ್ಮಕ್ಕಳು, ಮರಿ ಮೊಮ್ಮಕ್ಕಳು ಎಲ್ಲರೂ ಇರುವಂಥದ್ದು ಏನಾದರೂ ಸಿಗುತ್ತೆ ಅನ್ನೋದಾದ್ರೆ ಅದು ಗ್ರಾಮೀಣ ಭಾಗದಲ್ಲಿ ಮಾತ್ರ. ಹಾಗಾಗಿ ಇಲ್ಲಿ ನಮಗೆ ಸಮಾಜ ಸೇವೆಯ ಪ್ರಜ್ಞೆ ಸಿಗುತ್ತೆ. ಜೊತೆಗೆ ನಾವು NSS ಶಿಬಿರವನ್ನು ಆಯೋಜನೆ ಮಾಡೋದ್ರಿಂದ ಮಹಿಳೆಯರ ಸಬಲೀಕರಣ ಆಗುತ್ತೆ. ಮಹಿಳೆಯರು ಕೂಡ ಸ್ವತಂತ್ರವಾಗಿ ಬದುಕಬಲ್ಲರು, ನಾವು ಕೂಡ ದುಡಿಮೆಯನ್ನು ಮಾಡಬಲ್ವಿ ಅಂತ ಹೇಳಿ ಅವ್ರಿಗೆ ಒಂದು ಎಲ್ಲೋ ಒಂದು ಕಡೆಗೆ ಸ್ಟ್ರೆಂತ್ ಅಂತಕ್ಕದ್ದು ಬರುತ್ತೆ, ಅಂದ್ರೆ ಆತ್ಮಸ್ಥೈರ್ಯ ಅಂತಕ್ಕದ್ದು ಬರುತ್ತೆ. ನಾನು NSS ಶಿಬಿರದಲ್ಲಿ ಭಾಗವಹಿಸೋದ್ರಿಂದ ನಾನು ಹೊರಗಡೆ ಹೋದ್ರೂ ಕೂಡ ನಾನು ಬದುಕಬಲ್ಲೆ, ದುಡಿಯಬಲ್ಲೆ ಅನ್ನೋ ಒಂದು ಆತ್ಮಸ್ಥೈರ್ಯ ತುಂಬುವಂತ ಶಿಬಿರ ಏನಾದ್ರು ಇದಾವ ಅಂತಂದ್ರೆ ಅದು NSS ಮಾತ್ರ. ಆ NSS ನಿಂದ ಮಾತ್ರ ನೀವೇನಾದ್ರೂ ಸಾಧನೆಯನ್ನ ಮಾಡಲಿಕ್ಕೆ ಸಾಧ್ಯ.
ನಿಮ್ಮ ಮಾನವೀಯತೆ ಮೇಲೆ, ನಿಮ್ಮ ಆರೋಗ್ಯದ ಮೇಲೆ, ನಿಮ್ಮ ಓದಿನ ಮೇಲೆ, ನಿಮ್ಮ ಪೋಷಕರ ಮೇಲೆ ನಿಮಗೆ ಗೌರವಗಳಿರಲಿ, ನಿಮ್ಮ ಮೇಷ್ಟ್ರುಗಳ ಮೇಲೆ ಗೌರವಗಳಿರಲಿ. ಅದು ನಿಮ್ಮನ್ನ ಯಶಸ್ಸಿನ ಕಡೆ ಕರ್ಕೊಂಡು ಹೋಗುತ್ತೆ. ನೀವು 100% ಸಕ್ಸಸ್ ಆದೇ ಆಗ್ತೀರಾ ಅನ್ನುವ ಮಾತುಗಳೊಂದಿಗೆ ನನಗೆ ಈ ಅವಕಾಶ ಕೊಟ್ಟಿದ್ದಕ್ಕಾಗಿ ಇಡೀ ಸಂಸ್ಥೆಗೆ, ಈ ಊರಿನ ಗ್ರಾಮಸ್ಥರಿಗೆ ನಮಸ್ಕರಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಎಲ್ಲ
ಇವತ್ತು ಮನುಷ್ಯನಿಗೆ, ಪ್ರಾಣಿ ಸಂಕುಲಕ್ಕೆ ನೀರು ಎಷ್ಟು ಮುಖ್ಯ ಅಂತಕ್ಕಂಥದ್ದು ಎಲ್ಲ ಇರ್ತದೆ. ಬಿಟ್ರೆ ನೀರೇ ಎರಡನೇದು. ಊಟ ಇಲ್ಲದ್ರೆ 2 ದಿನ 3 ದಿನ ಇರಬಹುದು, ಆದ್ರೆ ನೀರಿನಲ್ಲಿ ಇರ್ಲಿಕ್ಕೆ ಶಕ್ಯ ಇಲ್ಲ. ಯಾವ ಪ್ರಾಣಿನೂ ಕೂಡ ಇರ್ಲಿಕ್ಕಾಗಲ್ಲ. ಆ ಒಂದು ದಿಶೆಯಲ್ಲಿ ನೀರನ್ನ ಉಳಿಸ್ತಕ್ಕಂಥದ್ದು ಇವತ್ತಿನ ದಿನಮಾನಗಳಲ್ಲಿ ಕೆಲವು ಹಳ್ಳಿಗಳಲ್ಲಿ ಟ್ಯಾಂಕರ್ ಮೂಲಕ, ಇನ್ನೊಂದ್ರ ಮೂಲಕ ಎಷ್ಟೊಂದು ಕಟ್ಪಟ್ಟು ತಂದು ನೀರನ್ನು ಉಪಯೋಗಿಸ್ತಾರೆ ಅಂತಕ್ಕಂಥದ್ದು ಗೊತ್ತಿದೆ. ಹಾಗಾಗಿ ನಾವು ಮುಂದಿನ ಪೀಳಿಗೆಗೆ ಆದಷ್ಟು ಮಿತವಾಗಿ ನೀರನ್ನು ಉಪಯೋಗಿಸಿ ಮುಂದಿನ ಪೀಳಿಗೆಯನ್ನು ಸಂರಕ್ಷಣೆ ಮಾಡ್ಲಿಕ್ಕೆ ನಮ್ ಕೊಡುಗೆ ಕೊಡ್ಬೇಕಾಗ್ತದೆ. ಎರಡನೇದಾಗಿ ಅರಣ್ಯ ಉಳಿಸಿ ಅಂತಕ್ಕಂಥದ್ದು. ಅರಣ್ಯ ಕೂಡ ನಮ್ಮ ಜೀವ ಸಂಕುಲಕ್ಕೆ, ಪ್ರಾಣಿಗಳಿಗಿರ್ಬೋದು, ಮನುಷ್ಯರಿಗಿರ್ಬೋದು, ಅರಣ್ಯ ಇಲ್ಲದೆ ಇದ್ರೆ ನಾವು ಬದುಕಲಿಕ್ಕೆ ಸಾಧ್ಯ ಇಲ್ಲ. ಅವು ಈಗಾಗಲೇ ಹೇಳಿದಂತೆ ಅವು ಇಂಗಾಲದ ಡೈಆಕ್ಸೈಡ್ ಅನ್ನು ತಗೊಂಡು ನಮಗೆ ಆಮ್ಲಜನಕವನ್ನು ಬಿಟ್ಕೊಡ್ತವೆ. ಹಾಗೆ ಪ್ರತಿಯೊಂದು ಪ್ರಾಣಿಗಳಿಗೆ, ಪಕ್ಷಿಗಳಿಗೆ ಅವು ಆವಾಸ ಸ್ಥಾನ ಆಗ್ತವೆ. ಅಂತ ಇದರಿಂದ ಇದು ಅರಣ್ಯ ನಮಗೆ ಎಷ್ಟು ಅವಶ್ಯಕ ಅಂತಕ್ಕಂಥದ್ದು ಕೂಡ ಗೊತ್ತದೆ. ಮೂರನೇದಾಗಿ ಹೆಣ್ಣು ಮಕ್ಕಳನ್ನ ಸಂರಕ್ಷಣೆ ಮಾಡ್ತಕ್ಕಂಥದ್ದು. ಇವತ್ತು ಅದು ಏನು ಗೊತ್ತಿಲ್ಲ, ಎಲ್ಲರಲ್ಲೂ ಆ ಭಾವನೆ ಇದೆ. ಹಾಗಾಗಿ ಹೆಣ್ಮಕ್ಳು, ಸಾರಿ, ಹೆಣ್ಮಕ್ಳು ಇವತ್ತಿನ ಸಮಾಜಕ್ಕೆ ನಾವು ಬಂದಿರೋದೇ, ನಾವಿಲ್ಲಿ ಎಲ್ಲ ಗಂಡ್ಮಕ್ಳು ಕುಂತಿದೀವಿ ಅಂದ್ರೆ ಹೆಣ್ಮಕ್ಳಿಂದಲೇ ಮೂಲ ನಾವು ಬಂದಿರೋದು. ಹೆಣ್ಮಕ್ಳು ಇಲ್ದಿದ್ರೆ ಗಂಡ್ಮಕ್ಳು ಹುಟ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗೇನೆ ತಾಯಿಯಾಗಿ, ಹೆಂಡತಿಯಾಗಿ, ಮಕ್ಕಳ ಮಗು ಆಗಿ, ತಂಗಿಯಾಗಿ, ಅಕ್ಕನಾಗಿ, ಇವೆಲ್ಲ ಇದರಿಂದಲೂ ಹೆಣ್ಮಕ್ಳ ಅವಶ್ಯಕತೆ ಇದೆ. ನಾವು ಹೆಣ್ಮಕ್ಳಿಗೆ ಎಷ್ಟು ಗೌರವ ಕೊಡ್ತೀವೋ ಅಷ್ಟು ನಮ್ಮ ಸಮಾಜಕ್ಕೆ ಅತ್ಯಂತ ಒಳ್ಳೆಯದು. ಉದಾಹರಣೆಗೆ ನಾವು ಮೊದಲನೇ ಹೆಣ್ಣಾದಾಗ ಅಷ್ಟೇನು ಇದು ಮಾಡಲ್ಲ, ಪರವಾಗಿಲ್ಲಪ್ಪ ಹೆಣ್ಣು ಹೆಣ್ಣು ಅಂತೀವಿ. ಎರಡನೇದು ಆದ್ಕೊಳ್ಳಿ ಅಯ್ಯೋ ಹೆಣ್ಣು ಹುಟ್ಟಪ್ಪ ಮತ್ತೊಂದು ಅಂತೀವಿ. ಯಾಕೆ? ಹೆಣ್ಣು ಹುಟ್ಟು ಏನು ಕೇಳಲ್ಲ. ಉದಾಹರಣೆಗೆ ನಾವು ಗಂಡು ಗಂಡು ಅಂತ ಹೇಳಿ ಖುಷಿ.